ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಪ್ರೀತಿಯ ಸುಸ್ವಾಗತ. ಉಡುಪಿ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Darshan ಕುತ್ತೂರು ಕೊರಗಜ್ಜನ ಸನ್ನಿಧಿಗೆ ಭೇಟಿ ಕೊಟ್ಟ Darshan. ಚಾಲೆಂಜಿಂಗ್ ಸ್ಟಾರ್ Darshan ಅವರು ಮಂಗಳೂರಿನ ಕುತ್ತೂರಿನಲ್ಲಿರುವ ಕೊರಗಜ್ಜನ ಸನ್ನಿಧಿಗೆ ಭೇಟಿ ಕೊಟ್ಟಿದ್ದಾರೆ. ಕುತ್ತೂರು ಕೊರಗಜ್ಜ ಕ್ಷೇತ್ರದ ಸ್ಯಾಂಡಲ್ವುಡ್ ನಟ Darshan ಭೇಟಿ ಕೊಟ್ಟಿದ್ದಾರೆ. ಕೊರಗಜ್ಜನ ದರ್ಶನ ಪಡೆದ Darshan ಅವರು ಕೊರಗಜ್ಜನ ಆದಿಸ್ಥಳ ಕುತ್ತೂರು ಕೊರಗಜ್ಜ ದೇವಸ್ಥಾನ ಇದೇ ಮೊದಲ ಬಾರಿಗೆ ಭೇಟಿ ಕೊಟ್ಟಿರುವುದು ವಿಶೇಷ. ನಟ Darshan ಅವರಿಗೆ ಕ್ಷೇತ್ರದ ವತಿಯಿಂದ ಗೌರವ ಸಲ್ಲಿಕೆಯಾಗಿದೆ. ಮಂಗಳೂರು ಹೊರವಲಯದ ಕುತ್ತೂರು ಕೊರಗಜ್ಜನ ಸನ್ನಿಧಿಗೆ ಆಗಾಗ ಸೆಲೆಬ್ರಿಟಿಗಳು ಭೇಟಿ ಕೊಡುತ್ತಲೇ ಇರುತ್ತಾರೆ. ಕುತ್ತೂರು ಕೊರಗಜ್ಜ ಕ್ಷೇತ್ರದ ಭೇಟಿ ನೀಡಿದ ಬಳಿಕ ನಟ Darshan ಮಾತನಾಡಿದ್ದಾರೆ. ಮೊದಲ ಬಾರಿಗೆ ಕುತ್ತೂರು ಕೊರಗಜ್ಜನ ಸನ್ನಿಧಿಗೆ ಭೇಟಿ ನೀಡಿದ್ದೇನೆ. ಮಂಗಳೂರಿನ ಸುಮಾರು ಸಾಲ ಬ ಸುಮಾರು ಸಲ ಬಂದಿದ್ದೆ, ಆದರೆ ಇಲ್ಲಿಗೆ ಭೇಟಿ ನೀಡಿರಲಿಲ್ಲ. ಹಾಗೆ ನೋಡಿಕೊಂಡು ಹೋಗೋಣ ಅಂತ ಬಂದೆ ಅವರು ತಿಳಿಸಿದ್ದಾರೆ. ಬರೋದಕ್ಕೆ ಬೇರೆ ಯಾವುದೇ ಥರ ಕಾರಣ ಇಲ್ಲ ಎಂದು ಅವರು ತಿಳಿಸಿದ್ದಾರೆ. ಆದರೆ Darshan ಅವರ ಜೀವನದಲ್ಲಿ ಸದ್ಯ ಕೆಲವು ರೀಸೆಂಟ್ ವಿವಾದದ ಬೆಳವಣಿಗೆ ಮಧ್ಯ ನಟ ಭೇಟಿ ಕೊಟ್ಟಿರುವುದು ಅಚ್ಚರಿಗೆ ಕಾರಣವಾಗಿದೆ ಎಂದು ಎಲ್ಲರೂ ಊಹೆಗೆ ನೋಡುತ್ತಿದ್ದಾರೆ. ಸಂಸದೆ ಸುಮಲತಾ ಬೆಂಬಲಿಸುವ ವಿಚಾರವಾಗಿ ನಟ ಪ್ರತಿಕ್ರಿಯಿಸಿರುವ ಅಮ್ಮ ಅಮ್ಮನೇ ಅವಳೊಂದಿಗೆ ನಾನು ಇರೋದು ಬೇರೆಯವರಿಗಾಗಿ ಅಮ್ಮನ್ನು ಬಿಡೋಕಾಗುತ್ತಾ ಎಂದು ಪ್ರಶ್ನಿಸಿದ್ದಾರೆ Darshan. ಪರೋಕ್ಷವಾಗಿ ಸಂಸದೆ ಸುಮಲತಾ ಬೆಂಬಲಿಸುವ ಬಗ್ಗೆ Darshan ಅವರು ಹಿಂಟ್ ಕೊಟ್ಟಿದ್ದಾರೆ. Darshan ಅವರು ಇತ್ತೀಚೆಗೆ ನಿರ್ಮಾಪಕ ಉಮಾಪತಿ ಕುರಿತು ಕೊಟ್ಟ ಕೆಲವು ಹೇಳಿಕೆ ವೈರಲ್ ಆಗಿದ್ದು, ಪರಸ್ಪರ ವಾಗ್ದಾಳಿ ನಡೆದಿತ್ತು. ಕಾಟೇರ ಸಿನಿಮಾ ಸಕ್ಸಸ್ ಆಗಿದ್ದು Darshan ಅವರು ಈ ಸಂಭ್ರಮದಲ್ಲಿದ್ದಾರೆ. ಮೂವಿ ಬಾಕ್ಸ್ ಆಫೀಸ್ ಹಿಟ್ ಆಗಿದ್ದು ಭಾರೀ ಮೆಚ್ಚುಗೆ ಪಡೆದಿದ್ದಾರೆ. ಸಿನಿಮಾ ನೋಡಿದ ಮಂದಿ ಕಾಟೇರ ಕತೆ, ಸಾಂಗ್ ಎಲ್ಲ ಇಷ್ಟಪಟ್ಟಿದ್ದಾರೆ. ಈ ಹಿಂದೆ ಮಾಲಾಶ್ರೀ, ಶಿವರಾಜ್ಕುಮಾರ್, ರಚಿತಾ ರಾಮ್ ಅವರು ಕೊರಗಜ್ಜನ ಸನ್ನಿಧಿಗೆ ಭೇಟಿ ಕೊಟ್ಟಿದ್ದರು. ಇತ್ತೀಚೆಗೆ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಹೆಚ್ಚಾಗಿ ಕುತ್ತೂರಕ್ಕೆ ಕುತ್ತೂರಕ್ಕೆ ಭೇಟಿ ಕೊಡುತ್ತಿದ್ದಾರೆ. ಮತ್ತೆ ಇದೇ ಥರ Darshan ಅವರು ತುಂಬ ಹಲವು ದೇವಸ್ಥಾನಕ್ಕೆ ಮತ್ತು ಸನ್ನಿಧಿಗೆ ಭೇಟಿ ಕೊಡುತ್ತಾರೆ. ಇದೇ ವಿಶೇಷವಾಗಿ ಎಲ್ಲರೂ ಕುತೂಹಲದಿಂದ ಇಡೀ ಒಂದು ಒಂದು ಸನ್ನಿಧಿಗೆ ಭೇಟಿ ಕೊಡುವುದು ನಮ್ಮ ಎಲ್ಲದಕ್ಕೂ ಒಂದು ಪ್ರಶ್ನೆ ಮೂಡಿದೆ. ಆದರೂ ಕೂಡ ಸಾಮಾನ್ಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ತುಂಬ ವೈರಲ್ ಆಗಿದೆ. ಈ ವಿಷಯ ಕೂಡ ತುಂಬ ಹೆಚ್ಚಾಗಿ ಹರಡುತ್ತಿದೆ. ಇದೇ ವಿಷಯ ಇಷ್ಟವಾದರೆ ಈ ಒಂದು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.